ಹಾವಿ ಆಸ್ಪತ್ರೆ ಏಳು ವರ್ಷಕ್ಕೆ ಮುಂಚೆ ಉದ್ಘಾಟನೆ ಆಗಿ ಕಾಯಿಲೆ ಬಂದಿರತಕ್ಕಂಥವ್ರಿಗೆ ಅನುಕೂಲ ಆಗ್ತಾ ಇತ್ತು ಸ್ವಲ್ಪ ಅಪ್ಗಡ್ ಮಾಡೋಣ ಅಂತೇಳಿ ತೀರ್ಮಾನ ತಗೊಂಡು ಐ ಸಿ ಯು ಬೆಡ್ಡು ಮತ್ತು ಎಲ್ಲ ಲೇಟೆಸ್ಟು ಟೆಕ್ನಾಲಜಿ ಎಲ್ಲ ಹೊಸ ಹೊಸ ಎಕ್ವಿಪ್ಮೆಂಟ್ಸ್ ಎಲ್ಲ ತಂದಿದ್ದಾರೆ ಯಾವ ತಂದಿದಾರಾ ಕ್ಯಾಟ್ಲ್ಯಾಕ್ ಕ್ಯಾಟ್ಲ್ಯಾಕು ಇದೆಲ್ಲ ಆಪ್ರೇಷನ್ಸ್ ಮಾಡೋದಕ್ಕೆ The okay, so okay, so okay. ಮುಖ್ಯ ರಸ್ತೆಯಲ್ಲಿ ಇರ್ತಕ್ಕಂಥ ಸಾಯಿ ಆಸ್ಪತ್ರೆ ಏಳು ವರ್ಷಕ್ಕೆ ಮುಂಚೆ ಉದ್ಘಾಟನೆ ಆಗಿ ಸಾಕಷ್ಟು ಈ ಭಾಗದಲ್ಲಿರ್ತಕ್ಕಂಥ ಕಾಯಿಲೆ ಬಂದಿರತಕ್ಕಂಥವ್ರಿಗೆ ಅನುಕೂಲ ಆಗ್ತಾಯಿತ್ತು ಅದನ್ನು ಧನಂಜಯ ರೆಡ್ಡಿಯವರು ಈಗ ಎಲ್ಲ ಸುತ್ತಮುತ್ತಲು ಎಲ್ಲ ಜನ ಜಾಸ್ತಿ ಆಗ್ತಾ ಇದ್ದಾರೆ ಸ್ವಲ್ಪ ಅಪ್ಗ್ರೇಡ್ ಮಾಡೋಣ ಅಂಥೇಳಿ ತೀರ್ಮಾನ ತಗೊಂಡು ಇವತ್ತು ಮೊದಲು ಐ ಸಿ ಯು ಭಾಳ ಕಡಿಮೆ ಇತ್ತು ಅಂದರೆ ಹತ್ತು ಹನ್ನೆರಡ ಇತ್ತು ಈಗ ಇಪ್ಪತ್ಮೂರು ಇಪ್ಪತ್ತ ಮೂರು ಇಪ್ಪತ್ತ್ಮೂರು ಐ ಸಿ ಯು ಐ ಸಿ ಯು ಬೆಡ್ಡು ಮತ್ತು ಎಲ್ಲ ಲೇಟೆಸ್ಟು ಟೆಕ್ನಾಲಜಿ ಎಲ್ಲ ಹೊಸ ಹೊಸ ಎಕ್ವಿಪ್ಮೆಂಟ್ಸ್ ಎಲ್ಲ ತಂದಿದಾರೆ ಯಾವ ತಂದಿದಾರಾ ಕ್ಯಾಟ್ಲಾಕ್ ಕ್ಯಾಟ್ಲ್ಯಾಪ್ಟು ಇದೆಲ್ಲ ಆಪ್ರೇಷನ್ಸ್ ಮಾಡೋದಕ್ಕೆ ಮಿದುಳು ಹಾರ್ಟು ಈ ಥರದ್ದೆಲ್ಲ ಸೂಕ್ಷ್ಮವಾಗಿರ್ತಕ್ಕಂಥ ಆಪ್ರೇಷನ್ಸ್ ಮಾಡೋದಕ್ಕೆ ಅದು ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಎಕ್ವಿಪ್ಮೆಂಟು ಅದೆಲ್ಲ ಕೂಡ ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಹಾಸ್ಪಿಟಲ್ಸಲ್ಲಿ ಏನು ಫೆಸಿಲಿಟಿ ಸಿಗುತ್ತೋ ಇಲ್ಲೂ ಅದೇ ಫೆಸಿಲಿಟಿ ಸಿಗುತ್ತೆ ಸುಮಾರು ಒಂದು ಇಪ್ಪತ್ತೈದು ಜನ ಡಾಕ್ಟರ್ಸು ಕೂಡ ತಜ್ಞರು ಎಲ್ಲ ಇಲ್ಲಿ ಬಂದು ಟ್ರೀಟ್ಮೆಂಟು ಕೊಡ್ತಾರೆ ಮತ್ತು ಈ ಭಾಗದಲ್ಲಿ ಒಳ್ಳೆಯ ಒಂದು ಆಸ್ಪತ್ರೆ ಆಗಿದೆ ಕಾಯಿಲೆ ಆದಂಥವ್ರಿಗೆ ಅಕಸ್ಮಾತ್ ಆಕ್ಸಿಡೆಂಟ್ಸು ಆ ಥರದ್ದನ್ನು ಆದರೆ ತುರ್ತಾಗಿ ಇಲ್ಲಿ ಬಂದು ಸೇರಿದರೆ ಒಳ್ಳೆಯ ಚಿಕಿತ್ಸೆ ನಮ್ಮ ಧನಂಜಯ ರೆಡ್ಡಿ ಕೊಡಬೇಕು ಅಂತ ತೀರ್ಮಾನ ತಗೊಂಡು ಇಲ್ಲಿ ಪ್ರಾರಂಭ ಮಾಡಿದ್ದಾರೆ ಎಲ್ಲ ಅವರಿಗೆ ಶುಭ ಹಾರೈಸ್ತೇನೆ ನಮಸ್ಕಾರ ಡಾಕ್ಟರ್ ಧನಂಜಯ ರೆಡ್ಡಿ ನಾನು ಶ್ರೀಸಾಯಿ ಹಾಸ್ಪಿಟಲ್ ಎಮ್ ಡಿ ಮಾತಾಡ್ತಾ ಇದ್ದೀನಿ ನಾವು ಶ್ರೀಸಾಯಿ ಹಾಸ್ಪಿಟಲ್ನ ಏಳು ವರ್ಷದಿಂದ ಸ್ಥಾಪನೆ ಮಾಡಿದ್ವಿ ಇದುವರೆಗೂ ನಾವು ಸುಮಾರು ಒಂದು ಲಕ್ಷದ ಎಂಬತ್ತು ಸಾವಿರ ಓ ಪಿ ಡಿ ಪೇಷೆಂಟ್ಗಳನ್ನ ಎರಡು ಸಾವಿರದ ಐನೂರು ಇಪ್ಪತ್ತೈದು ಸಾವಿರದ ಇಪ್ಪತ್ತೈದು ಸಾವಿರ ಐ ಪಿ ಪೇಷೆಂಟ್ಸು ಅರೌಂಡ್ ಟೆನ್ ತೌಸಂಡ್ ಪ್ರೊಸೀಜರ್ಸನ್ನ ಮಾಡಿದ್ದೀವಿ ಮತ್ತು ಮೂರು ಸಾವಿರದ ಐನೂರು ಅತಿ ಕ್ಲಿಷ್ಟಕರವಾದ ಅಂದರೆ ತುಂಬ ಕಾಂಪ್ಲೆಕ್ಸ್ ಸರ್ಜರೀಸ್ನ ಈ ಆಸ್ಪತ್ರೆಯಲ್ಲಿ ಇದುವರೆಗೂ ಮಾಡ್ಕೊಂಡು ಬಂದಿದ್ದೀವಿ ಈ ಏರಿಯಾದಲ್ಲಿ ಸ್ವಲ್ಪ ಐ ಸಿ ಯುಗೆ ನಾವು ಆಲ್ರೆಡಿ ಹನ್ನೆರಡು ಬೆಡ್ ಐ ಸಿ ಯುನ ರನ್ ಮಾಡ್ತಾಯಿದ್ದೀವಿ ಹನ್ನೆರಡು ಬೆಡ್ ಐ ಸಿ ಯು ರನ್ ಇದ್ರೂ ಸ್ವಲ್ಪ ಸ್ಪೇಸ್ ಎಲ್ಲ ಸ್ವಲ್ಪ ಕಡಿಮೆ ಇತ್ತು ಸ್ವಲ್ಪ ಜಾಸ್ತಿ ಸೌಲಭ್ಯಗಳು ಬೇಕಾಗಿದ್ದರಿಂದ ಸ್ವಲ್ಪ ಐ ಸಿ ಯುನ ಎಕ್ಸ್ಪೆಂಡ್ ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದ್ದರಿಂದ ಈಗ ಹನ್ನೆರಡು ಬೆಡ್ ಐ ಸಿ ಯುನ ಇಪ್ಪತ್ತ್ಮೂರು ಬೆಡ್ ಐ ಸಿ ಯು ಆಗಿ ಕನ್ವರ್ಟ್ ಮಾಡಿದ್ದೀವಿ ಮತ್ತು ಇದರ ಜೊತೆಗೆ ನೀವು ಓ ಪಿ ಡಿ ಕಾಂಪ್ಲೆಕ್ಸನ್ನು ಓಪನ್ ಮಾಡಿ ಸ್ವಲ್ಪ ಇನ್ನೂ ಉತ್ತಮ ಸೌಲಭ್ಯಗಳು ಕೊಡಬೇಕಂತ ಗಮನದಲ್ಲಿಟ್ಕೊಂಡು ಓ ಪಿ ಡಿನ ನಾವು ಉತ್ತಮ ರೀತಿಯಲ್ಲಿ ಮಾಡಿಕೊಟ್ಟಿದ್ದೀವಿ ಅದೇ ರೀತಿ ಈ ಏರಿಯಾದಲ್ಲಿ ನಾರಾಯಣ ಬಿಟ್ಟರೆ ಬೇರೆ ಹಾಸ್ಪಿಟ್ಲಲ್ಲಿ ಯಾವುದು ಕ್ಯಾಥಲ್ಯಾಬ್ ಇದಿರಲಿಲ್ಲ ಸೊ ಅದನ್ನು ಗಮನದಲ್ಲಿಟ್ಕೊಂಡು ನಾವು ಕ್ಯಾತ್ಲ್ಯಾಬನ್ನು ಅತ್ಯಂತ ನ್ಯೂ ವೆರಿ ಅಪ್ಗ್ರೇಡೆಡ್ ವರ್ಷನ್ ಕ್ಯಾತ್ಲ್ಯಾಬನ್ನು ನಾವು ಇಲ್ಲಿ ಇನ್ಸ್ಟಾಲ್ ಮಾಡಿದ್ದೀವಿ ಇದರಲ್ಲಿ ಎಲ್ಲ ರೀತಿಯ ಪ್ರೊಸೀಜರ್ಸ್ನ ಮಾಡ್ಬೋದು ಕಾರ್ಡಿಯಾಕ್ ನಾರ್ಮಲ್ ಆಂಜಿಯೋಗ್ರಾಮ್ ಆಗಲಿ ಸ್ಟೆಂಟಿಂಗ್ ಆಗಲಿ ಅದೇ ರೀತಿ ಪೆರಿಫೆಲರ್ ಆಂಜಿಯೋಗ್ರಾಮ್ಸ್ ಮಾಡ್ಬೋದು ಕಾಲಲ್ಲಿ ಏನಾದರೂ ಗ್ಯಾಂಗ್ರಿನ ಥರ ಏನಾದರೂ ಆಗಿದೆ ರಕ್ತ ಸಂಚರಣೆ ಇಲ್ಲಾಂದರೆ ಅದನ್ನು ನಾವು ಆಂಜಿಯೋಗ್ರಾಮ್ ಮಾಡಿ ರಕ್ತನಾಳಗಳನ್ನ ಪ್ಲಾಸ್ಟಿ ಮಾಡಿ ರಕ್ತ ಸಂಚಲನ ಇಂಪ್ರೂವ್ಮೆಂಟ್ ಮಾಡಿ ಕಾಲು ತೆಗೆಯೋ ಇದನ್ನು ತಡೆಗಟ್ಟಬಹುದು ಅದೇ ರೀತಿ ಸ್ವಲ್ಪ ಬ್ರೈನಲ್ಲಿ ಏನಾದರೂ ಅನಿರಿಸಮ್ಸ್ ಆ ಥರ ಏನಾದರೂ ಇದ್ದರೆ ಅದಕ್ಕೆ ನಾವು ಅಂಜಗ್ರಾಮ್ ಮಾಡಿ ಕಾಯಿಲಿಂಗ್ ಆ ಥರನೂ ಈ ಕ್ಯಾಥಲ್ಯಾಬಲ್ಲಿ ಮಾಡ್ಬೋದು ಅದೇ ರೀತಿ ಎಮರ್ಜೆನ್ಸಿ ಡಿಪಾರ್ಟ್ಮೆಂಟ್ ಕೂಡ ಸ್ವಲ್ಪ ಸಣ್ಣದಾಗಿದ್ದರಿಂದ ನಾವು ಅದನ್ನು ಎಕ್ಸ್ಪ್ಯಾಂಡ್ ಮಾಡಿ ಅರೌಂಡ್ ಟೆನ್ ಟು ಟ್ವೆಲ್ ಬೆಡ್ಸ್ ಆಲ್ ಫೆಸಿಲಿಟೀಸ್ ಇರುವಂಥ ಎಮರ್ಜೆನ್ಸಿ ಮತ್ತು ಟ್ರಾಮಾ ಸೆಂಟರ್ನ ಈ ಜಾಗದಲ್ಲಿ ನಾವು ಇದು ಮಾಡಿದ್ದೀವಿ ಸೊ ಈ ಏರಿಯಾದಲ್ಲಿ ಇರ್ತಕ್ಕಂಥ ಎಲ್ಲ ಜನರು ನಮಗೆ ಇದುವರೆಗೂ ಏಳು ವರ್ಷದಿಂದ ತುಂಬ ಚೆನ್ನಾಗಿ ನಮಗೆ ಸಹಕರಿಸ್ತಾ ನಮಗೆ ಪ್ರೋತ್ಸಾಹ ಕೊಟ್ಕೊಂಡು ಬಂದಿದ್ದೀರಾ ಇದೇ ರೀತಿ ಈಗ ಇರ್ತಕ್ಕಂಥ ಎಲ್ಲ ಸೌಲಭ್ಯಗಳ ಒಳಗೊಂಡಿರ್ತಕ್ಕಂಥ ಈ ಆಸ್ಪೆಟ್ಲ್ಗೆ ನೀವು ಬಂದು ಎಲ್ಲ ಫೆಸಿಲಿಟೀಸನ್ನ ನಾವು ತಾವು ಉಪಯೋಗಿಸ್ಕೋಬೇಕಂತ ಎಲ್ಲರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ ತುಂಬ ಧನ್ಯವಾದಗಳು